ಹೇಗೆ ಬರಿಬೋದು, ಅದನ್ನು ಕಳಿಸೋದು ಕೂಡ ಸುಲಭ. ನೀವು ಇಲ್ಲಂದರೆ ಹೋಗಿ ಪೇಪರ್ ತಗೊಳ್ಳಿ, ನನ್ನ ಕತೆ ಇವತ್ತು ಕನ್ನಡಪ್ರಭದಲ್ಲಿ ಬಂದಿದೆ ಅಂತ ಯಾರಿಗಾದ್ರೂ ಹೇಳೋದಕ್ಕೂ ನಿಮ್ಮ ಕತೆ ಪೇಪರನ್ನು ಈ ಪೇಪರ್ ಕಳಿಸ್ಕೊಡ್ಬೇಕು ಎಷ್ಟು ಸುಲಭ ಇದೆ. ಆಮೇಲೆ ಹಳ್ಳಿ ಹಳ್ಳಿಯಲ್ಲಿ ಕೂಡ ಎಲ್ಲರ ಕೈಯಲ್ಲೂ ಮೊಬೈಲ್ ಇರುತ್ತೆ.
Knowledge is there with you. That gives a strength of its own. And you don't have to shout and scream and get aggressive and talk about it. You can keep a very calm demeanor and uh, ಹಿಂದಿನಲ್ಲಿ meethi churi anta. So you can put it in a uh, velvet cloth and then put it quite deep and clock it uh, further inside. And a lot of when, when you when you show facts, as uh, Prakash ಅವ್ರು ಹೇಳ್ದಂಗೆ, when there is truth, uh, there is no ambiguity at all. Here, if you're quoting the person himself, where is there uh, opportunity for interpretation, ambiguity, and so on? So that samvada has to happen, but unfortunately, I think I see a lot of non-left uh, people indulging in that. We would love to talk to other people, but if you see the other side, they never indulge in conversation.
Thank you so much.
I have followed all your podcasts. Oh, thank you. Thank you. Ah, sure, sure. Vikram dot Sampath at gmail dot com. Easy. Sampath S A P A T H dot dot Sampath at gmail dot com.
You can come here to get your copies signed. Author Vikram Sampath is here at the signing counter. You can get your books here for signing.
ಮೂಳು ಅಬ್ಸರ್ವ್ ಮಲ್ಪೊಡಿರಿ ನಾ ತಾಬಕ ನಾಡ್ ಮೂಳು ಸುರುಳುಂಡು ಮೂಳು ಸುರುಳಿಚ್ಚಿ ಮೂಜಿ ಅಕ್ಷರ ಒಂಜೇ ರೀತಿ ಉಂಡಿರ್ನ ಉಂದು ಮಾತ್ರ ಒಂಜಿ ಅಬ್ಸರ್ವ್ ಮಲ್ತಾರ್ನ.
ಸಿನಿಮಾ ತತ್ವ ಮೀಮಾಂಸೆ ಅನ್ನೋದು ಇವತ್ತು ಸೆಷನ್ನಿನ ವಿಷಯ. ಮೊದಲನೇದಾಗಿ ಹೋದ ವರ್ಷ ಕಾಸರವಳ್ಳಿ ಅವರ ಬಿಂಬ ಬಿಂಬನ ಅಂತ ಬುಕ್ ಬಂದಿದೆ, ಸುಮಾರು ಜನ ನೋಡಿರ್ಬೋದು ಇಲ್ಲಿ. ಆ ಕಾಸರವಳ್ಳಿ ಅವರು ಒಂದು ಐವತ್ತು ವರ್ಷದಿಂದ ಸಿನಿಮಾ ಮಾಡ್ಕೊಂಡು ಬಂದಿದ್ದಾರೆ. ಆ ಸಿನಿಮಾಗಳು ಮಾಡುವಾಗ, ಆ ಸಿನಿಮಾದ ಚರ್ಚೆ ಆಗುವಾಗೆಲ್ಲ ಅವ್ರು ಸುಮಾರು ವಿಷಯಗಳನ್ನು ಹೇಳ್ಕೊಂಡು ಬಂದಿದ್ದಾರೆ. ಬೇರೆ ಬೇರೆ ದೇಶದಲ್ಲೂ ಸೆಮಿನಾರ್ಗಳಲ್ಲಿ, ಅವಾರ್ಡ್ ಫಂಕ್ಷನ್ಗಳಲ್ಲಿ ಎಲ್ಲ ಕಡೆ ಹೇಳ್ಕೊಂಡು ಬಂದಿದ್ದಾರೆ. ಈ ಬುಕ್ ಒಂದು ಲೆಕ್ಕದಲ್ಲಿ ಅದು ಎಲ್ಲದರ ಕಲ್ಮಿನೇಷನ್, ಅವ್ರು ಏನೇನು ಹೇಳ್ಕೊಂಡು ಬಂದಿದ್ರು ಅಥವಾ ಅವ್ರಿಗೆ ಏನೇನು ಹೇಳೋದಿತ್ತು ಅದೆಲ್ಲದೂ ಇದರಲ್ಲಿ ಬಂದಿದೆ. ಅದರಲ್ಲಿ ಅವರು ಸಿನಿಮಾ ತಾವು ಯಾವ ರೀತಿ ನೋಡ್ತಾರೆ ಮತ್ತೆ ಸಿನಿಮಾ ಮೀಡಿಯಂ.
ಸಂವಿಧಾನಾತ್ಮಕ ಆಡಳಿತ ಅಂದ್ರೆ ಕಾನೂನಾತ್ಮಕ ಆಡಳಿತ ಆ ಪ್ರಾರಂಭ ಆಗಿದ್ದಕ್ಕೆ ಲ್ಯಾಂಡ್ ಮಾರ್ಕ್ ಅಂದ್ರೆ ಸಾವಿರದ ಒಂಬೈನೂರ ಒಂಬತ್ತರ ಕಾಯ್ದೆ. ಅದನ್ನ ನಾವು ಮಿಂಟೋ ಮಾರ್ಲೆ ಕಾಯ್ದೆ ಅಂತ ಕರಿತೀವಿ. ಈ ಕಾಯ್ದೆನಲ್ಲಿ ಅನೇಕ ಸುಧಾರಣೆಗಳನ್ನ ಬ್ರಿಟಿಷರು ತಂದಿದ್ರು. ನಾನು ಎಲ್ಲದರ ಬಗ್ಗೆ ಮಾತಾಡಲ್ಲ. ಈ ಕಾಯ್ದೆನಲ್ಲಿರುವಂತಹ ಪ್ರಜಾಪ್ರಭುತ್ವದ ಅಂಶಗಳನ್ನ ಅಂಶವನ್ನ ಒಂದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸಾವಿರದ ಒಂಬೈನೂರ ಒಂಬತ್ತರ ಕಾಯ್ದೆಯಲ್ಲಿ ಬ್ರಿಟಿಷರು ಮತದಾನದ ಹಕ್ಕನ್ನ ಮೂರು ವರ್ಗಗಳಿಗೆ ಕೊಟ್ಟಿರ್ತಾರೆ. ಒಂದು ಗ್ರಾಜ್ಯುಯೇಟ್ಸ್, ಎರಡನೇದು ಜಮೀನ್ದಾರರು, ಮೂರನೇದು ಸರ್ಕಾರಕ್ಕೆ ತೆರಿಗೆ ಕಟ್ಟುವಷ್ಟು ವ್ಯಾಪಾರ ಮಾಡುವಂತ ವ್ಯಾಪಾರಸ್ಥರು.
रे आदि पिया बिन सखी रे आदि पिया बिन सखी रे आदि पिया बिन सखी कलना परत मोहे घड़ी पल छिन दिन कलना परत मोहे घड़ी पल छिन सखी रे आदि पिया बिन सखी रे आली पिया बिन सखी रे आली, पिया बिन सखी रे आली, पिया बिन सखी रे आली। पिया बिन सखी कलना परत मोहे घड़ी पल छिन दिन। जब से पिया परदेस गवन किया, जब से पिया परदेस गवन, रतिया कटत मोरी तारे गिन गिन, रतिया कटत मोरी।